ನೀಟಿ ತೋರ್ಸಿದಾರೆ ತುಂಬಾ ಅಪ್ರಿಶಿಯೇಷನ್ ಕೊಟ್ಟಿದಾರೆ ನಮಗೆ ಸೋ ಯಾವಾಗಲೂ ಚಿರರುಣಿ ಅಂಡ್ ಆ ಥ್ಯಾಂಕ್ ಯು ಅಶ್ವಿನಿ ಮ್ಯಾಡಂ ಜಯನಾ ಸರ್ ಭೋಗೇಂದ್ರ ಸರ್ ಕಾರ್ತಿಕ್ ಸರ್ ಅಂಡ್ ಯೋಗಿ ಸರ್ ಯ어 ಸಪೋರ್ಟ್ ಇಸ್ ತುಂಬಾ ಸಪೋರ್ಟ್ ಮಾಡಿದ್ರು ಸರ್ ಅಂಡ್ ಫಿಲ್ಮ್ ಸಾಂಗ್ಸ್ ಅಂತ ಬಂದಾಗ ಇಟ್ ಇಟ್ ಬಿಲೋงಸ್ ಟು ದಿ ಟೀಮ್ ಯಾಕಂದ್ರೆ ಎಲ್ಲರ ಐಡಿಯಾಸ್ ಆಗು ಇಟ್ಸ್ ಇಟ್ಸ್ ಎ ಕೋಲಾಬರೇಷನ್ ಸೊ ನಮ್ಮ ಡೈರೆಕ್ಟರ್ ರೋಹಿತ್ ಸರ್ ಥ್ಯಾಂಕ್ ಯು ಫಾರ್ ಡೈರೆಕ್ಟಿಂಗ್ ಅಸ್ ಸೋ ವೆಲ್ ಆ್ಯಂಡ್ ಐ ಥ್ಯಾಂಕ್ ಆಲ್ ಮೈ ಟೀಮ್ ಫಾರ್ ವರ್ಕಿಂಗ್ ವಿತ್ ಮೀ ಸೋ ಹಾರ್ಡ್ ಆ್ಯಂಡ್ ಆಲ್ ದ ಟೀಮ್ ಮೆಂಬರ್ಸ್ ಫಾರ್ ಆಲ್ ದ ಸಪೋರ್ಟ್ ತುಂಬ ಎಂಜಾಯ್ ಮಾಡ್ತಿದ್ದೀನಿ ಈ ಸಿನಿಮಾ ಮಾಡ್ತಾ ಇರೋದು ಸೊ ಇನ್ನೂ ಹಾರ್ಡ್ಗಳಿವೆ ಹೊರಗೆ ಬಿಡುವಂಥದ್ದು ಹಾಗೂ ಸಿನಿಮಾನು ತುಂಬ ಚೆನ್ನಾಗಿ ಚೆನ್ನಾಗಿ ಮೂಡ್ತಂದಿದೆ ಇವಾಗ ಅದಕ್ಕೆ ಹಿಂಗಲೆ ಸಂಗೀತ ಮಾಡ್ತಾ ಇದ್ದೀನಿ ಸೊ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದೀನಿ ಸೊ ಎಲ್ಲ ಬಿಡುವಂತ ಕಂಟೆಂಟ್ಗಳಿಗೆ ನಿಮ್ಮ ಪ್ರೀತಿ ಹಾಗೂ ಪ್ರೋತ್ಸಾಹ ಸದಾ ಹೀಗೆ ಇರಲಿ ಅಂತ ಕೇಳ್ಕೊಂತೀನಿ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ಖುಷಿ ವಿಷಯ ಏನಂದ್ರೆ ಮೂರು ಬ್ಯಾನರ್ ಅಂದ್ರೆ ಕರ್ನಾಟಕದ ಮೂರು ಫೇಮಸ್ ಪ್ರೊಡಕ್ಷನ್ ಹೌಸ್ ಒಟ್ಟಿಗೆ ಸೇರಿ ಸಿನಿಮಾ ಮಾಡೋದು ಮಾಡ್ತಾ ಇರೋದು ಅದರಲ್ಲಿ ನಾನು ವರ್ಕ್ ಮಾಡ್ತಾ ಇರೋದು ಅದಕ್ಕೆ ಮೇಡಮ್ಗೆ ಮತ್ತು ಜಯನ ಸರ್ಗೆ ಕಾರ್ತಿಕ್ ಅವ್ರಿಗೆ ಇಡೀ ಟೀಮ್ಗೆ ನಾನು ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ವರ್ಕು ಮಾಡಿದ್ದೀವಿ ಸೊ ನಿಮಗೆ ಗೊತ್ತಾಗುತ್ತೆ ಈ ಸಿನಿಮಾ ಅಂದರೆ ಹೇಗೆ ಆಗಿದೆ ಅಂತ ಯುವ ಇದರಲ್ಲಿ ನಾವಿಬ್ಬರು ಸ್ಟಿಕ್ ಟಾಪೀಸ್ ತರ ವರ್ಕ್ ಮಾಡಿದ್ವಿ ನಾನು ಮತ್ತೆ ಡೈರೆಕ್ಟರ್ ನೋಡಿದ್ರು ಸೊ ತುಂಬ ಹಾರ್ಡ್ ವರ್ಕ್ ಮಾಡಿದ ನೀವು ಈ ಸಿನಿಮಾದಲ್ಲಿ ನೀವು ಬೇರೆ ತರ ನೋಡಕ್ ಇಷ್ಟ ನೋಡ್ ನೋಡ್ತೀರಾ ಅಂತ ಹೇಳೋದು ನನ್ನ ನಂಬಿಕೆ ಇದೆ ಈ ಅವಕಾಶ ಕೊಟ್ಟ ಪ್ರೊಡ್ಯೂಸರ್ಸ್ಗೆ ಥ್ಯಾಂಕ್ಸ್ ಹೇಳ್ತಾ ನಾನು ಮಾಡ್ಕೊಂಡು ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಥ್ಯಾಂಕ್ ಯು ನಿಮ್ಗೆಲ್ಲರೂ ಬಂದಿರೋದಕ್ಕೆ ಸ್ಪೆಷಲ್ ಥ್ಯಾಂಕ್ಸ್ ಮೀಡಿಯಾದವ್ರಿಗೆ ಸ್ಪೆಷಲಿ ಬಿಕಾಸ್ ಇವತ್ತು ನಮ್ಮ ಬ್ಯಾಂಕಲ್ಲಿ ಬಂದಾಗ ಈ ಸಾಂಗ್ ಇವತ್ತಿಗೂ ಕೂಡ ಟ್ರೆಂಡಿಂಗ್ ಒನ್ನಲ್ಲಿ ಇರೋದಕ್ಕೆ ನಿಮಗೆಲ್ಲರಿಗೂ ಥ್ಯಾಂಕ್ಸ್ ಹೇಳಬೇಕು ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಯೂಟ್ಯೂಬ್ ಅಥವಾ ಇನ್ಸ್ಟಾಗ್ರಾಮ್ ಎವ್ರಿವೇರ್ ನೀವು ಮಾಡಿರೋ ಕಂಟೆಂಟ್ಗಳು ತುಂಬ ಹೆಲ್ಪ್ ಮಾಡ್ತಾ ಇದೆ ನಮಗೆ ಜನರನ್ನ ರೀಚ್ ಮಾಡೋದಕ್ಕೆ ಸೊ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಚರಣ್ ಸರ್ ನಾಗಾರ್ಜುನ್ ಅವ್ರಿಗೆ ಇಷ್ಟು ವಂಡರ್ಫುಲ್ ಸಾಂಗ್ ನಮಗೆ ಕೊಟ್ಟಿರೋದಕ್ಕೆ ಎಕ್ಕ ಮೊನ್ನೆ ಮೊನ್ನೆನ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ದು ಬಟ್ ಆಲ್ರೆಡಿ ಹಿಯರ್ ಯಾರ್ ಡೇ ಜುಲೈ ಹದಿನೆಂಟನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ ತುಂಬಾ ರಿಯಲಿಸ್ಟಿಕ್ ಆಗಿ ತಗ್ಗಿರುವಂತಹ ಸಿನಿಮಾ ಇಷ್ಟು ದಿನ ಎಲ್ಲ ಇಂಟರ್ವ್ಯೂಲು ಯಾವ ತರ ಪಾತ್ರ ಬೇಕು ಮಾಡ್ಬೇಕು ಅಂತ ಆಸೆ ಆಸೆ ಪಡ್ತೀರಾ ಅಂತ ಕೇಳುವಾಗ ಒಂದು ಡಿಸ್ಕ್ರೈಬ್ ಮಾಡ್ತಾ ಇದ್ದೆ ನಾನು ಎವ್ರಿ ಟೈಮ್ ಈ ಸಿನಿಮಾದಲ್ಲಿ ಆ ಅದೇ ತರ ಒಂದು ಪಾತ್ರನ ನಾನು ಮಾಡಿದ್ದೀನಿ ಅಂತ ಹೇಳಕ್ಕೆ ನಂಗೆ ತುಂಬಾ ಖುಷಿ ಆಗತ್ತೆ ी वेरी लक थ्रूट मई करियर के अद्भुत टेक्नीन जो प्रोडक्षन हौसस् जो वर्क के सिम ऐली नम पी आर के बानर जो एंड एरने बारी चाइना फिल्म जो एंड के आर जि संस्थे जो वर्क सिकी तुम्बा खुशी है नंज ಆ್ಯಂಡ್ ಮೈ ಮ ಡೈರೆಕ್ಟರ್ ಆ್ಯಂಡ್ ನಮ್ಮ ಡಿಒ ಪಿ ಅವರು ಇಬ್ರು ಕೂಡ ವಂಡರ್ಫುಲ್ ಜಾಬ್ ರಿಯಲಿ ಹೋಪ್ ನಮ್ಗೆಲ್ಲರಿಗೂ ನಮ್ಮ ಸಿನಿಮಾ ಎಷ್ಟು ನೋಡುವಾಗ ಖುಷಿ ಕೊಟ್ಟಿದೆ ನಿಮ್ಗೆಲ್ಲರಿಗೂ ಕೂಡ ಅಷ್ಟೇ ಇಷ್ಟ ಆಗತ್ತೆ ಅಂತ ಅನ್ಕೋತೀನಿ ಜುಲೈ ಹದಿನೆಂಟು ಮರಿಬೇಡಿ ಸಿನಿಮಾ ನೋಡಿ ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಮಲ್ಲಿರಲಿ ಅಂತ ಕೇಳ್ಕೊತೀನಿ ಆ್ಯಂಡ್ ಆಲ್ಸೋ ಎಸ್ ಯುವ ಅವರು Now, I think on the different in North Varna he's been um, working very hard. on a Setal and he's been very, he's a very grounded uh, person, tumba humble. I wish you the luck, uh, you are. I mean, not poor thunder, but it was very nice working with you. Hadn't uh, need that. I Simma Thank you. Hi, everyone. Thank you so much for all your presence. एक्का आर तिंगल हे स्टार्टी बट इट स्टील फील्स लाइक एर्ड वार हे स्टार्टी सो अदे सपोर्ट अश्विनी मैम चरणा सर भोगींद्र सर कार्तिक् सर योगी सर एलू थैंक यू इट वॉज व वंडरफुल वर्किंग विोहित सर हिईज ही इज द मोस्ट स्पॉन्टेन्यूस् डैरेक्टर् दट एवर् सीन अास्तरेक्टर्स नो बट फील लैक स्पाटेन्यूस् दर्सन आलो वंडरफुकि हिम अंड सत्या नाचुरथ लैट सो दट डबिंग नोडे नंबर खुशी आई जस्ट स्पे लाइक मैसेंड चरण सर एर सावरी ग्रेट It is a, it's an absolute privilege working with the entire team. I saved the best for the last Yuva. Uh, Yuva I had a lot of uh, thoughts in my head, but it was the most easy um, experience working with him. And uh, he just made it so easy. He's very grounded as a person, and I was not expecting that from you. Uh, but uh, <laughs> thank you so much for being such a supportive co actor. ಜಯಣ್ಣ ಸರ್ನ ನಾನು ತುಂಬ ಇಷ್ಟ ಸ್ಪೆಷಲ್ ಮೆನ್ಷನ್ ಟು ಆಲ್ ಆರ್ ಪ್ರೊಡ್ಯೂಸರ್ಸ್ ಐ ಥಿಂಕ್ ಎಲ್ಲ ತುಂಬ ಈಸಿ ಆಗಿತ್ತು ಒನ್ ಆಫ್ ದ ಬೆಸ್ಟ್ ಸೆಟ್ ದಟ್ ಐವ್ ಬಿನ್ ಆನ್ ಎವ್ರಿಥಿಂಗ್ ಇಸ್ ಹ್ಯಾಪಿಂಡ್ ಸೋ ಕ್ವಿಕ್ಲಿ ಜುಲೈ ಹದಿನೆಂಟನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತದೆ ಎಲ್ಲರೂ ನಿಮ್ಮ ಫ್ಯಾಮಿಲಿ ಜೊತೆ ಬಂದು ಥಿಯೇಟರ್ನಲ್ಲಿ ಸಿನಿಮಾನ ನೋಡಿ ಥ್ಯಾಂಕ್ ಯು ಧನ್ಯವಾದ ಎಲ್ರಿಗೂ ನಮಸ್ಕಾರ ಸೊ ಒಂದು ಮೂರು ದೊಡ್ಡ ಪ್ರೊಡಕ್ಷನ್ ಹೌಸು ಪಿ ಆರ್ ಕೆ ಜಯಣ್ಣ ಅಣ್ಣ ಅವರು ಮತ್ತು ಕೆ ಆರ್ ಜಿ ಸೊ ಕೊಲಾಬ್ರೇಷನ್ ಟೈಮ್ ಮೂರು ಜನ ಸೇರಿ ಒಂದು ಸಿನಿಮಾ ಮಾಡಿದಾಗ ನಾವು ನಮ್ಮ ಆಫೀಸಲ್ಲಿ ಯೂಸರ್ ನಾವು ಡಿಸ್ಕಸ್ ಮಾಡ್ತೀವಿ ಪಿಕ್ಚರ್ ತೊಗೊಂಡಾಗ ಸೊ ಈ ಸಿನಿಮಾದಲ್ಲಿ ಏನು ಡ್ರಾಬ್ಯಾಕ್ ಇದೆ ಅಂತ ಹುಡುಕಿದಾಗ ಒಂದು ಸಿಕ್ಕಿಲ್ಲ ಯಾಕಂದರೆ ಮೂರು ಪ್ರೊಡಕ್ಷನ್ ಹೌಸು ಒಂದು ಒಳ್ಳೆ ಹೀರೋ ಒಳ್ಳೆ ಕಾಂಬಿನೇಷನ್ ಆ್ಯಂಡ್ ಚರಣ್ ಅವರ ಮ್ಯೂಸಿಕ್ ಲಾಸ್ಟೋರಿ ಆದಮೇಲೆ ಬಿಡ್ತಾ ಇತ್ತು ಸೊ ಎಲ್ಲೂ ನಮಗೆ ಒಂದೂ ಡ್ರಾಬ್ಯಾಕ್ ಅನ್ನೋದೇ ಅನ್ಸಿರಲಿಲ್ಲ ಸೊ ಡೆಫಿನೆಟ್ಲಿ ಒಂದು ಒಳ್ಳೆ ಕಾಂಬಿನೇಷನ್ ಒಳ್ಳೆ ಮ್ಯೂಸಿಕ್ ಬರುತ್ತೆ ಒಳ್ಳೆ ಸಿನಿಮಾ ಆಗುತ್ತೆ ಅನ್ನೋದು ಗ್ಯಾರಂಟಿ ಇತ್ತು ನಮಗೆ ಸೊ ಥ್ಯಾಂಕ್ ಯು ಚರಣ್ ಸರ್ ಆ್ಯಂಡ್ ಥ್ಯಾಂಕ್ ಯು ವಿ ಸರ್ ತುಂಬ ಒಳ್ಳೆ ಸಾಂಗ್ ಬಂದಿದೆ ಆ್ಯಂಡ್ ಥ್ಯಾಂಕ್ ಯು ಟು ಎಂಟೈರ್ ಟೀಮ್ ಆ್ಯಂಡ್ ಆಗುತ್ತೆ ಹೋದ ವರ್ಷ ಒಂದು ದ್ವಾಗಳ ಸಾಂಗ್ ಹಂಡ್ರೆಡ್ ಮಿಲಿಯನ್ ಆಗಿತ್ತು ಬಟ್ ಈ ವರ್ಷ ಈ ಸಾಂಗ್ ಹಂಡ್ರೆಡ್ ಮಿಲಿಯನ್ ಆಗುತ್ತೆ ಅಂತ ನಾನು ಕಾರ್ತಿಕ್ ಸರ್ಗೆ ಹೇಳ್ತಿದ್ದೆ ಬೆಲ್ಲ ಸೊ ಆಲ್ ದಿ ಬೆಸ್ಟ್ ಈ ತಂಡಕ್ಕೆ ಒಳ್ಳೆಯದಾಗಲಿ ಹಾಗೆ ಯುವ ಸರ್ ಆ್ಯಂಡ್ ಸೇಮ್ ಕಾಂಬಿನೇಷನ್ ಅಲ್ಲಿ ಇನ್ನೊಂದು ಸಿನಿಮಾ ಮಾಡ್ತಾಯಿದ್ರೆ ಸೊ ಅದು ರೈಟ್ಸ್ ನಮ್ದೇ ಅಂತ ಒಂದು ತಗೊಂಡಿದ್ದು ಸೊ ತುಂಬ ಖುಷಿಯಾಯ್ತು ಅದಕ್ಕೆ ಈ ಕಾಂಬಿನೇಷನ್ ಹಂಗೆ ಕಂಟಿನ್ಯೂ ಆಗಲಿ ಯು ಮಚ್ ಬಂದಿರೋದಕ್ಕೆ ಇವತ್ತಿಗೆ ಇನ್ನೊಂದು ತಿಂಗಳು ಬಾಕಿ ಇದೆ ರಿಲೀಸ್ಗೆ ಹಾಗಾಗಿ ಎಲ್ರೂ ಸತಿ ಬೇಟಿಂಗ್ ಮಾಡಿ ಇದ್ರ ಬಗ್ಗೆ ಅಪ್ಡೇಟ್ ಕೊಡೋಣ ಅಂತ ಈ ಒಂದು ಪ್ರೆಸ್ ಮೀಟ್ ಆರ್ಗನೈಸ್ ಮಾಡಿದ್ವಿ ಸೊ ಇಲ್ಲಿಂದ ನಿಮ್ಮೆಲ್ಲರೂ ಸಪೋರ್ಟು ಇರುತ್ತೆ ಅಂತ ಖಂಡಿತ ಅಂದ್ಕೊಂಡಿದ್ವಿ ಒಂದು ಸಿನ್ಮಾ ಮಾಡಬೇಕಾದ್ರೆ ಒಂದು ಒಳ್ಳೆ ವೈಬ್ ಇತ್ತು ಅಂತಂದ್ರೆ ಸಿನ್ಮಾ ಚೆನ್ನಾಗಿ ಹೋಗುತ್ತೆ ಅನ್ನೋದು ವಿಜಯಲಿ ನಾವು ನಮ್ತೀವಿ ನೀವೇ ನೋಡಿದ್ದೀರಾ ನಿನ್ನೆ ನಾವು ಬಿಟ್ಟಿರೋ ಪ್ರತಿ ಕಂಟೆಂಟಲ್ಲೂ ನಾವು ಎಷ್ಟು ಎಂಜಾಯ್ ಮಾಡ್ಕೊಂಡು ಮಾಡಿದ್ದೀವಿ ಈ ಸಿನಿಮಾನ ಅಂತ ಆ್ಯಂಡ್ ನೋಡುವಾಗ ಕೂಡ ಅದೇ ಎಮೋಷನ್ ಇವಾಗ ಪಾಸ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಸೊ ಥ್ಯಾಂಕ್ ಯು ಎಲ್ರಿಗೂ ನನ್ನ ಜೊತೆ ಕೆಲಸ ಮಾಡಿರುವ ಎಲ್ಲ ನಟರು ಟೆಕ್ನಿಷಿಯನ್ಸು ನಮ್ಮ ನನ್ನ ಪ್ರೊಡ್ಯೂಸರ್ಸ್ನೇ ನಾನು ಕೇ ಟಿ ಸಿನ್ಮಾ ಮಾಡೋದಕ್ಕೆ ಆ್ಯಂಡ್ ಸ್ಪೆಷಲ್ ಮೆನ್ಷನ್ ನಮ್ಮ ಇಡೀ ತಂಡಕ್ಕೆ ಡಿ ಒ ಪಿ ಮ್ಯೂಸಿಕ್ ಡೈರೆಕ್ಟರ್ ಆಲ್ ದಿ ಡೈರೆಕ್ಷನ್ ಟೀಮ್ ಆಲ್ ದಿ ಟೆಕ್ನಿಷಿಯನ್ಸ್ ಯಾಕೆಂದರೆ ಈ ಒಂದು ಟೈಮ್ ಫ್ರೇಮಲ್ಲಿ ಈ ಸಿನ್ಮಾ ಅಚೀವ್ ಮಾಡೋದನ್ನು ಸಾಧ್ಯ ಮಾಡಿಕೊಟ್ಟಂಥವ್ರೆ ಈ ತಂಡ ಅಂಡ್ ಆಲ್ಸೋ ದ ಆರ್ಟಿಸ್ಟ್ ಯಾಕೆಂದ್ರೆ ಅವ್ರು ಪ್ರಿಪೇರ್ ಆಗಿಬಿಟ್ಟು ಬರ್ತಾ ಇದ್ದೇನೆ ಫೋರ್ಸ್ ಅಲ್ಲಿ ಅಂಡ್ ಇದರಿಂದ ಒಂದು ನನ್ನೇ ಪ್ರೆಷರ್ ಹಾಕ್ ಹಾಕಿದ್ದು ಇದೆಲ್ಲ ನಾವು ಬ್ಯಾಕ್ ಸ್ಟೋರಿ ಹೇಳ್ಬೋದು ಬಟ್ ಇದರಿಂದ ಒಂದು ನಾವೆಲ್ಲರೂ ಸೇರಿ ಕಲ್ತಿರೋ ಏನು ಕಲ್ತಿರೋದೇನು ಅಂತಂದ್ರೆ ಒಂಬತ್ತು ತಿಂಗಳಲ್ಲಿ ಒಂದು ಮಗು ಹೇಳ್ತಂಗ್ ಒಂದು ಸಿನಿಮಾ ಮಾಡ್ಬಿಡ್ಬೋದು ಅಂದ್ರೆ ಇದಕ್ಕಿಂತ ನಾವು ಡಿಲೇ ಮಾಡೋದ್ರಲ್ಲಿ ಅರ್ಥ ಇಲ್ಲ ಇನ್ನು ಈ ತರ ಸಿನಿಮಾಗಳನ್ನು ಇಷ್ಟು ಫಾಸ್ಟ್ ಆಗಿ ಮಾಡ್ಕೊಂಡು ಹೋಗ್ಬೇಕು ಅಂದ್ರೆ ಪ್ರಾಬ್ಲಮ್ಲಿ ನಾನು ಕಲ್ತಿರೋ ಪಾಠ ಜೊತೆಗೆ ಮುಂದೆ ಇಟ್ ಶುಡ್ ಥ್ಯಾಂಕ್ ಯು ಈ ಅವಕಾಶ ಮಾಡ್ಕೊಟ್ಟಿರೋದಕ್ಕೆ ನಿಮ್ಗೆಲ್ರಿಗೂ ಕೂಡ ಬಂದಿರೋದಕ್ಕೆ ಎಲ್ರಿಗೂ ನಮಸ್ಕಾರ ಮಾಧ್ಯಮದವ್ರಿಗೆ ಮೊದ್ಲೇದಾಗಿ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ ಇವತ್ತು ಈ ಸಿನಿಮಾ ಎಲ್ರಿಗೂ ಮುಟ್ತಾ ಇದೆ ನಾವು ಬಿಟ್ಟಿರೋ ಕಂಟೆಂಟ್ ಆಗಲಿ ಅದ್ಬಿಟ್ಟು ಡೆಫಿನೆಟ್ಲಿ ನಿಮ್ಗೆ ಮೊದಲೇದಾಗಿ ಥ್ಯಾಂಕ್ಸ್ ಹೇಳಬೇಕು ಅಂಡ್ ಫಸ್ಟ್ ನಾನು ನಾಗಿಲ್ ಬಂಗಾರಿ ಸಾಂಗ್ ಬಗ್ಗೆ ಹೇಳ್ತೀನಿ ಇವತ್ತು ತುಂಬ ಜನ ರಿಲೀಸ್ ಮಾಡಿದ್ದಾರೆ ಚಿಕ್ಕ ಮಕ್ಕಳು ವಯಸ್ಸಾದವರು ಜಿಮ್ಗಳಲ್ಲಿ ಎಲ್ಲ ತರದ ಜನ ಸಾಂಗ್ನ ಇಷ್ಟಪಟ್ಟುಕೊಂಡು ಡ್ಯಾನ್ಸ್ ಮಾಡ್ತಿದ್ದಾರೆ ಅದನ್ನ ನೋಡಕ್ಕೆ ತುಂಬಾ ಖುಷಿ ಆಗುತ್ತೆ ನಿಜವಾಗ್ಲೂ ಅವ್ರಿಗೆಲ್ಲ ಏನ್ ಹೇಳ್ಬೇಕಂತಾನೆ ಗೊತ್ತಿಲ್ಲ ಬಟ್ ಡೆಫಿನೆಟ್ಲಿ ಅವ್ರೆಲ್ಲರೂ ನಮ್ಮ ಮನಸ್ಸಲ್ಲಿ ಇರ್ತಾರೆ ಅಂಡ್ ಈ ಸಿನಿಮಾನ ಖಂಡಿತ ನೀವೆಲ್ಲರೂ ಎಂಜಾಯ್ ಮಾಡ್ತೀರಾ ರೋಹಿತ್ ಸರ್ ಹೇಳಿದಂಗೆ ಏನ್ ಆ ವೈಬ್ ಇದೆ ಅಂದ್ರೆ ನಾವು ಹೇಗ್ ಮಜಾ ಮಾಡ್ಕೊಂಡು ಮಾಡಿದ ಸಿನಿಮಾ ಅಂದ್ರೆ ತುಂಬಾ ಖುಷಿಯಾಗಿ ಮಾಡಿದ್ವಿ ಅಂಡ್ ಇವತ್ತು ಅದೇ ಎನರ್ಜಿನ ನೀವ್ ಇವತ್ತು ಸಾಂಗ್ ಆಗಲಿ ಟೀಸರ್ ಆಗಲಿ ನೀವು ನೋಡ್ತಿದ್ದೀರಾ ಇಡೀ ಸಿನಿಮಾನು ಅದೇ ತರ ಅಷ್ಟೇ ಮಜಾ ಕೊಡುತ್ತೆ ಸರ್ ಸ್ಟ್ರಿಕ್ಟ್ ಆಫೀಸರ್ಸ್ ತರ ಎಬ್ಬರು ಕೆಲಸ ಮಾಡಿಸಿದೀರಿ ಅಂತ ಬಟ್ ಇವಾಗ ನಿಮ್ಗೆ ಸ್ಕೂಲ್ ಅಥವಾ ಕಾಲೇಜ್ ಅಲ್ಲಿ ಫೇವ್ರೇಟ್ ಟೀಚರ್ಸ್ ಅಂತ ಇರ್ತಾರಲ್ಲ ಸೊ ತರ ನಮ್ ಫೇವ್ರೆಟ್ ಟೀಚರ್ಸ್ ಚೆನ್ನಾಗಿ ಪಾಠ ಕೇಳ್ತಿದ್ದಾರೆ ನನಗೆ ಅದಕ್ಕೆ ನಾನು ಕೂಡ ಚೆನ್ನಾಗಿ ಮಾಡಿದ್ದೀನಿ ಆ್ಯಂಡ್ ನನ್ನ ಬಗ್ಗೆ ಹೇಳ್ಬೇಕಂದ್ರೆ ಈ ಸಿನಿಮಾನೆ ನೀವೆಲ್ಲರೂ ನನ್ನನ್ನು ನೋಡದೆ ಇರೋ ಥರ ನೀವು ನೋಡ್ಬೋದು ಈ ಸಿನಿಮಾನ ಸೊ ಅದನ್ನ ನಾನು ನಿಮ್ದೆಲ್ಲರೂ ಅಭಿಪ್ರಾಯನ ತಿಳ್ಕೊಳ್ಳೋಕೆ ಕಾಯ್ತಾ ಇದ್ದೀನಿ ಜುಲೈ ಹದಿನೆಂಟನೇ ತಾರೀಕು ರಿಲೀಸು ಆ್ಯಂಡ್ ಇವತ್ತು ನಾನೇ ನಿಂತಿದ್ದೀನಿ ಅಂದರೆ ಇವತ್ತು ನಮ್ಮ ಇಡೀ ತಂಡ ಅದಕ್ಕೆ ಮೇನ್ ನನ್ನ ಬ್ಯಾಕ್ ಬೋನ್ ಅಂತ ಹೇಳ್ತೀನಿ ಅಶ್ವಿನಿ ಆಂಟಿ ಡಾಕ್ಟರ್ ಜಯಣ್ಣ ಸರ್ ಕಾರ್ತಿಕ್ ಸರ್ ಭೋಗಣ್ಣ ಅವರು ಪ್ರತಿಯೊಬ್ಬರು ಎಲ್ರೂ ಸೇರ್ಕೊಂಡ್ರೆ ಇವತ್ತು ಶಕ್ತಿಯಾಗಿ ನಾವು ಜೊತೆಗೆ ನಿಂತಿದೀವಿ ಅಂಡ್ ಇಂಡಸ್ಟ್ರಿ ಕೂಡ ಇದೇ ರೀತಿ ಇರ್ಬೇಕಂತ ನನ್ನ ಅಭಿಪ್ರಾಯ ಎಲ್ರು ನಾವು ಒಟ್ಟಿಗೆ ಸೇರ್ಸಿ ಸೇರ್ಕೊಂಡ್ರೆ ಕನ್ನಡ ಇಂಡಸ್ಟ್ರಿಲಿ ತುಂಬಾ ಅದ್ಭುತವಾದ ಕಂಟೆಂಟ್ ಮಾಡಬಹುದು ಅಂಡ್ ತುಂಬಾ ದೊಡ್ಡ ಮಟ್ಟಿಗೆ ನಾವೆಲ್ಲರೂ ಸೇರ್ಕೊಂಡು ತಗೊಂಡೋಗ್ಬಹುದು ಸೊ ಎಲ್ರಿಗೂ ಥ್ಯಾಂಕ್ಸ್ ಏನೇ ಯು